Hi friends, welcome back to my channel. ನಾನು ನಿಮ್ಮ ನೇತ್ರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಆರಾಮಾಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಆರಂಭ ಮಾಡೋಣ. ನಾನಿವತ್ತು ಅಮ್ಮನ ಮನೆಯಿಂದ ಮನೆಗೆ ಹೊರಟಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಏನೆಲ್ಲ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮಳೆಗಾಲ ಅಂದಮೇಲೆ ಅಲ್ಲಿ ಹುಳಗಳು, ಹಾವು ಇಂಥವೆಲ್ಲ ಜಾಸ್ತಿ ಹಳ್ಳಿ ಕಡೆ. ಇದು ಈ ಹುಳ ನಿಮ್ಗೆ ಗೊತ್ತಿರ್ಬೋದು, ನಾವು ಇದಕ್ಕೆ ಚಾರಟೆ ಹುಳ ಅಂತೇಳಿ ಹೇಳ್ತೀವಿ. ಟಚ್ ಮಾಡಿದ್ರೆ ಚಕ್ಲಿ ಥರ ಸುತ್ಕೊಂಡ್ಬಿಡುತ್ತೆ, ಅದಕ್ಕೆ ಚಾರಟೆ ಹುಳ ಅಂತೇಳಿ ಹೇಳೋದು. ಅದು ಅಲ್ಲಿ ಹೋಗ್ತಾ ಇತ್ತು. ಸೊ ಅದನ್ನು ಒಂದು ವಿಡಿಯೋ ಕ್ಲಿಪ್ನ ತಗೊಂಡೆ. ಹಾಗೆಯೇ ಮೇಲೆ ಬರ್ತಾ ಇರಬೇಕಾದ್ರೆ ನಮ್ಮ ಮನೆ ಹತ್ರ ಚಿಕ್ಕಮ್ಮನ ಮನೆ ಪಕ್ಕದಲ್ಲಿ ಒಂದು ಅಕೇಶಿಯಾ ಮರಕ್ಕೆ ಜೇನು ಕಟ್ಕೊಂಡ್ಬಿಟ್ಟಿತ್ತು. ಎಷ್ಟು ದೊಡ್ಡದಂದರೆ ತುಂಬ ಇತ್ತು ಅದರಲ್ಲಿ ಜೇನು. ಅಪ್ಪನ ಹತ್ರ ಅದನ್ನೇ ಹೇಳ್ತಾ ಇದ್ದೆ ನಾನು, ಜೇನು ಕಟ್ಕೊಂಡಿದ್ದೆ, ನೀವು ಯಾರು ನೋಡಲಿಲ್ವಾ ಅಂತ. ಅವ್ರು ಹೇಳ್ತಾಯಿದ್ರು, ಇದು ಏನೋ ಕಾಲು ಸುತ್ಕೊಂಡು ಬಂದು ಕಟ್ಕೊಂಡಿದೆ, ಅದೇನು ಇರೋದಿಲ್ಲ, ಅಲ್ಲಿ ಹೋಗ್ಬಿಡ್ತದೆ, ಅದೇನು ಮಾಡೋದಿಲ್ಲ ಯಾರಿಗೂ, ನಾವೇನಾದ್ರು ತೊಂದರೆ ಮಾಡಿದ್ರೆ ಮಾತ್ರ ಅದು ನಮ್ಗೆ ತೊಂದರೆ ಮಾಡ್ತದೆ ಅಂತೇಳಿ ಹೇಳ್ತಾಯಿದ್ರು. ಅದು ನಿಜ ಅಲ್ವಾ? ಹಾಗೆಯೇ ಮುಂಚಿನ ದಿವಸ ಕಾರ್ಯಕ್ರಮ ಆಗಿರೋದು, ಅದನ್ನೆಲ್ಲ ಕ್ಲೀನ್ ಮಾಡಿ ಅಮ್ಮ, ಸಿಸ್ಟರ್ ಮತ್ತು ನನ್ನ ಚಿಕ್ಕಮ್ಮ ವಾಶ್ ಮಾಡಿ ಈ ಥರ ಒಣಗಿಸಿ ಇಟ್ಟಿದ್ರು. ಮತ್ತು ನೆಕ್ಸ್ಟ್ ಬೇಕಾಗ್ತದಲ್ಲ, ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ರು. ಕಾರ್ಯ ಆದ ತಕ್ಷಣ ಇದೊಂದು ಕೆಲಸ, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮಾಡಿರುವಂಥ ವಸ್ತುಗಳನ್ನೆಲ್ಲ ಖಾಲಿ ಮಾಡಿ ಎಲ್ಲ ಪಾತ್ರೆಗಳನ್ನ ಕ್ಲೀನ್ ಮಾಡಬೇಕು, ಈ ಥರದ್ದೆಲ್ಲ ಇರ್ತವೆ. ಹಾಗೆಯೇ ನಿಮ್ಗೆ ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ನಮ್ಮ ರಿಕ್ಷಾ ನಿಮ್ಗೆ ಗೊತ್ತು, ಒಂದು ಮುದ್ದಾದ ನಾಯಿ ಮರಿ ಇತ್ತು ನಮ್ಮ ಮನೇಲಿ, ಅಮ್ಮನ ಮನೇಲಿ. ಅದಕ್ಕೆ ಮತ್ತೆ 4 ಮರಿಗಳು ಆಗಿದೆ. ಎಷ್ಟು ಮುದ್ದಾಗಿತ್ತಂದರೆ ನಿಜವಾಗ್ಲೂ ತುಂಬಾ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು. ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ. ತುಂಬಾ ತುಂಬಾ ಚೆನ್ನಾಗಿತ್ತು. 4 ಮರಿಯಾಗಿತ್ತು. ಅದರಲ್ಲಿ 3 ಹೆಣ್ಣು ಮರಿ, 1 ಗಂಡು ಮರಿ. ತುಂಬ ಅಂದರೆ ತುಂಬ ಕ್ಯೂಟಾಗಿತ್ತು ಮತ್ತು ಅಷ್ಟೇ ಶಾರ್ಪಾಗಿತ್ತು ಅಂತಲೇ ಹೇಳ್ಬೋದು. ಅಮ್ಮಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅಮ್ಮನ ವಾಯ್ಸ್ ಕೇಳಿದ್ರೆ ಸಾಕು, ಎಲ್ಲಿದ್ದು ಓಡಿ ಬರ್ತವೆ, ಅಷ್ಟು ಜೋರಿದ್ದಾವೆ ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೇ 4 ಮರಿಗಳಾಗಿದೆ. ನೋಡ್ಬೋದು, ಇದರಲ್ಲಿ 3 ಮರಿಗಳಿದೆ, ಎಷ್ಟು ಕ್ಯೂಟಾಗಿ ಕುತ್ಕೊಂಡಿದೆ ಅಂಥೇಳಿ. ಅದ್ರಲ್ಲಿ ನಾನೊಂದು ಮರಿ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಮ್ಮ ಮನೇಲಿ ರಾಣಿ ಸ್ವಲ್ಪ ಗಲಾಟೆ ಮಾಡುತ್ತೆ ಮತ್ತು ಕಚ್ಬೋದು ಅನ್ನೋ ಭಯಕ್ಕೆ ಸ್ವಲ್ಪ ಹೆದರ್ಕೊಳ್ತಾ ಇದ್ದೀನಿ, ಸ್ವಲ್ಪ ದೊಡ್ಡದಾಗಲಿ ಅಂತ. ಇಷ್ಟು ಚಿಕ್ಕದಾಗಿ ತೊಗೊಂಡ್ರೆ ನೋಡ್ಕೊಳ್ಳೋಕ್ಕೂ ಕಷ್ಟ ಆಗ್ತದಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡದಾದ್ಮೇಲೆ ತೊಗೊಂಡು ಹೋಗುವ ಅಂಥೇಳಿ ಹೇಳ್ತಾ ಇದ್ದೆ ಅಮ್ಮನ ಹತ್ರ. ನೋಡ್ಬೋದು ಎಷ್ಟು ಕ್ಯೂಟಾಗಿದೆ ಅಲ್ಲ. ಟೈಮ್ ಹೋಗೋದೇ ಗೊತ್ತಾಗಲ್ಲ ಸ್ನೇಹಿತರೆ ಇವ್ರ ಜೊತೆ ಆಟ ಆಡ್ತಾಯಿದ್ರೆ. ನಾನಂತೂ ಬೆಳಗ್ಗೆಯಿಂದ ಸುಮಾರು ಹೊತ್ತು ಇವ್ರ ಜೊತೆನೇ ಆಟ ಆಡ್ತಾಯಿದ್ದೆ. ಅವ್ರನ್ನ ಮುದ್ದು ಮಾಡೋದು, ಕರಿಯೋದು ಮತ್ತು ಓಡಿಸೋದು, ಇದೇ ಥರ ಮಾಡ್ತಾಯಿದ್ದೆ. ಅಷ್ಟು ಒಳ್ಳೆ ಟೈಮ್ ಪಾಸ್ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ನಾಯಿ ಮರಿಗಳು ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಲಾಸ್ಟ್ ಟೈಮ್ ನಾನು ಕೂಡ ಒಂದು ಅಮ್ಮನ ಮನೆಯಿಂದಲೇ ತೊಗೊಂಡೋಗಿರೋ ಮರಿ ಸಿಂಬಾ ಅಂತ ಸಾಕಿದ್ದೆ. ಸೊ ಅದಕ್ಕೆ ಹುಷಾರಿಲ್ದೇ ಸತ್ತೋಗ್ಬಿಡ್ತು. ಸೊ ಹಾಗಾಗಿ ನಂಗೆ ಸಾಕೋಕ್ಕೂ ಕೂಡ ಭಯ. ನಮ್ಮನೆ ಅದನ್ನೇ ಹೇಳ್ತಾಯಿದ್ರು, ನೀನು ಸಾಕ್ತೀಯಾ, ಆಮೇಲೆ ಏನಾದರೂ ಒಂದು ಪ್ರಾಬ್ಲಮ್ ಆದರೆ ಮತ್ತೆ ಬೇಜಾರು ಮಾಡಿಕೊಂಡು ಸುಮ್ಮನೆ ಸಫರ್ ಮಾಡೋದಕ್ಕಿಂತ ನೋಡ್ಕೊ ಈಗಲೇ ಅಂತ. ಇಲ್ಲಿ ನೋಡಿ ಬೆಕ್ಕಿನ ಮರಿನ ಅಟ್ಸ್ಕೊಂಡು ಓಡ್ತಾ ಇದ್ದೆ. ಎಷ್ಟು ಶಾರ್ಪ್ ಇದ್ದಾವೆ ಮರಿಗಳಂತೂ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಬಿಟ್ಟು ಬರೋಕ್ಕೆ ಇಷ್ಟ ಆಗಲಿಲ್ಲ, ಅಷ್ಟು ಇಷ್ಟ ಆಗೋಯ್ತು ಅಂತಲೇ ಹೇಳ್ಬೋದು. ನಾವು ಇವತ್ತು ಹೊರಡೋ ಪ್ಲ್ಯಾನಲ್ಲಿದ್ದೀವಿ. ಮನೆಗೆ ಹೋಗೋಣ ಮಧ್ಯಾಹ್ನ ಊಟ ಮಾಡಿಕೊಂಡು ಅಂಥೇಳಿ ಅಂದ್ಕೊಂಡಿದ್ದೀವಿ. ನೋಡಬೇಕು, ಮಳೆಯೂ ಸ್ವಲ್ಪ ಕಡಿಮೆ ಇತ್ತು ಇವತ್ತು. ಹಾಗಾಗಿ ಮಳೆ ಕಡಿಮೆ ಇರಬೇಕಾದ್ರೆ ಹೊರಟ್ರೆ ಆರಾಮಾಗಿ ಹೋಗಿ ಮುಟ್ಬೋದು, ತಲುಪ್ಬೋದು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ನಮ್ಮ ಮನೆಯವರು ಕೂಡ ಈಗ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಊಟಕ್ಕೆ ಕೂಡ ರೆಡಿಯಾಗಿತ್ತು. ಇವುಗಳಿಗೂ ಕೂಡ ಅಮ್ಮ ಊಟಕ್ಕೆ ಹಾಕಿದ್ದಾರೆ. ಹಾಲು ಮತ್ತು ಅನ್ನ ಹಾಕ್ತಾರೆ, ಇಲ್ಲ ಮಜ್ಜಿಗೆ ಅನ್ನ ಹಾಕ್ತಾರೆ, ಏನಾದರೂ ಒಂದು ಹಾಕ್ತಾರೆ. ಸಾಂಬಾರು ಇನ್ನೂ ಹಾಕಿಲ್ಲ ಮರಿಗಳಿಗೆ. ಹಾಲು ಮಜ್ಜಿಗೆ ಈ ಥರದ್ದು ಮಾತ್ರ ಹಾಕುವಂಥದ್ದು. ನೋಡಿ ಎಷ್ಟು ಕ್ಯೂಟಾಗಿದ್ದಾವಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮ್ಗೆ ಯಾರಿಗೆಲ್ಲ ಪೆಟ್ಸ್ ಇಷ್ಟ ಅಂತ ಕಮೆಂಟ್ ಮಾಡಿ. ಸೊ ಇನ್ನೇ ನಾವು ಹೊರಡ್ತಾ ಇದ್ದೀವಿ ಅಮ್ಮನ ಮನೆಯಿಂದ. ನಮ್ಮದು ಕೂಡ ಊಟ ಎಲ್ಲ ಆಯಿತು. ನಮ್ಮದೆಲ್ಲ ಊಟ ಆಗಿದ ತಕ್ಷಣವೇ ಇವ್ರುಗಳಿಗೆ ಹಾಕಿದ್ದು. ಸೊ ನಾವು ಹೋಗ್ತಾ ಹೋಗ್ತಾ ಸಿರ್ಸಿಯಲ್ಲಿ ಹಬ್ಬ ಅಲ್ವಾ, ಎಲ್ಲಿ ಬೇಕಂದರೆ ಅಲ್ಲಿ ಹೂಗಳು, ಈ ಥರ ಆರ್ಟಿಫಿಷಿಯಲ್ ಹೂಗಳಾಗಿರ್ಬೋದು ಅಥವಾ ಡೆಕೋರೇಟಿವ್ ಐಟಮ್ಸ್ ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಈ ಥರದ್ದು ಹಾರಗಳು ಬೇಕಿತ್ತು, ಬಾಗಿಲಿಗೆ ಹಾಕಲಿಕ್ಕೆ, ಬಾಗಿಲು ತೋರಣ ಥರ ಹಾಕ್ತೀವಲ್ಲ ಆ ಥರ ಹಾಕಲಿಕ್ಕೆ. ಅಂದರೆ ಮುಂಚೆ ಇದ್ದಿದ್ದು ಹಾಳಾಗಿಬಿಟ್ಟಿದೆ, ಮತ್ತು ನಮ್ಮ ಸಿಂಬ ಅದನ್ನು ಹರಿದಾಕ್ಬಿಟ್ಟಿತ್ತು. ಹಾಗಾಗಿ ನನಗೆ ಹುಡುಕ್ತಾ ಇದ್ದೆ, ಚೆನ್ನಾಗಿರ್ತದೆ ಸಿಕ್ಕಿದ್ರೆ ತೊಗೊಳ್ಳುವ ಅಂಥೇಳಿ. ಈ ಟೈಮಲ್ಲಿ ಒಳ್ಳೆ ಇರ್ತದಲ್ಲ, ಮತ್ತು ಒಳ್ಳೆ ಕಾಂಬಿನೇಷನ್ ಇರೋದು ಸಿಕ್ತು ನನಗೆ, ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಇಲ್ಲಿ ಪರ್ಚೇಸ್ ಮಾಡಿದೆ. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇತ್ತು ಇಲ್ಲಿ, ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಕೂಡ ಇವ್ರ ಹತ್ರನೇ ತೊಗೊಂಡು ಹೋಗಿದ್ವಿ ನಾವು, ಚೆನ್ನಾಗಿ ಬಂದಿತ್ತು ಅಂಥೇಳಿ ಮತ್ತು ನಾವು ಇಲ್ಲೇ ಪರ್ಚೇಸ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ನೋಡ್ಬೋದು. ನಾನು 4 ತೊಗೊಂಡೆ, ಅಂದರೆ 2 ಸೆಟ್ ತೊಗೊಂಡಿದ್ದೀನಿ. ಇದೊಂದು ಸೆಟ್ ತೊಗೊಂಡೆ ಗ್ರೀನ್ ಕಲರ್ದು, ಆಮೇಲೆ ಪಿಂಕ್ ಕಲರ್ದು ಒಂದು ಸೆಟ್ ಫಸ್ಟಿಗೆ ತೋರಿಸ್ನಲ್ವ, ಸೊ ಅದೊಂದು ಸೆಟ್ ತೊಗೊಂಡೆ. ಮನೇಲಿ ಹಾಕಿದ ಮೇಲೆ ತೋರಿಸ್ತೀನಿ ನಿಮಗೆ ಎಲ್ಲಿ ಹಾಕಿದ್ದು, ಹಾಕೋಕ್ಕೆ ಅಂತ ತೊಗೊಂಡೆ, ಯಾವ್ದು ತೊಗೊಂಡೆ ಅಂತ ಇನ್ನೊಮ್ಮೆ ತೋರಿಸ್ತೀನಿ. ಅದೇ ಗೌರಿ ಗಣೇಶ ಹಬ್ಬ ಅಂದರೆ ಡೆಕೋರೇಷನ್ ಐಟಮ್ಸ್ ತುಂಬ ಬೇಕಾಗ್ತದೆ. ಇನ್ನು ಗಣೇಶನ ಕೂರಿಸ್ತೀವಿ ಅಂದರೆ ಎಷ್ಟೊಂದೆಲ್ಲ ಡೆಕೋರೇಟಿವ್ ವಸ್ತುಗಳು ಬೇಕಾಗ್ತದೆ. ಮತ್ತು ಎಷ್ಟು ವೆರೈಟೀಸ್ ಬಂದಿತ್ತು ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿತ್ತು. ಅದು ನೋಡಿದಾಗಂತೂ ಇನ್ನೂ ತೊಗೋಬೇಕು, ಇನ್ನೂ ತೊಗೋಬೇಕು ಅಂತ ಅನ್ನಿಸ್ತಾಯಿತ್ತು. ಒಂದಕ್ಕಿಂತ ಒಂದು ಚೆನ್ನಾಗಿರುವಂತಹ ಡೆಕೋರೇಷನ್ ಮಾಡುವಂತಹ ವಸ್ತುಗಳು ಬಂದಿತ್ತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಾಯಿತ್ತು.
ಅದನ್ನು ನೋಡಿದಾಗೆಲ್ಲ. ನನಗೆ ಈ ಥರ ಡೆಕೋರೇಷನ್ ಮಾಡೋದು, ಆ ಥರ ಈ ಥರ ಒಂದು ಸ್ವಲ್ಪ ಈ ಥರ ವಸ್ತುಗಳೆಲ್ಲ ಕಂಡರೆ ತುಂಬಾ ಇಷ್ಟ ಆಗ್ತದೆ. ಹಾಗೆ ನನಗೆ ಎರಡು ಫಿಶ್ ಬೇಕಿತ್ತು. ಅಂದರೆ ನಮ್ಮ ಮನೇಲಿ ಈ ಥರ ಒಂದು ಗ್ಲಾಸ್ ಪಾಟ್ ಇದೆ, ಅದರಲ್ಲಿ ನಾನು ಬಾಂಬು ಪ್ಲ್ಯಾಂಟ್ಸನ್ನು ಹಾಕಿಟ್ಟಿದ್ದೆ. ಸೊ ಅದು ಎಲ್ಲ ಗಿಡ ಸತ್ತು ಹೋಗ್ಬಿಡ್ತು, ಒಂದೇ ಒಂದು ಗಿಡ ಉಳ್ಕೊಂಡಿದೆ. ಸೊ ಖಾಲಿ ಬೌಲ್ ಇಡೋದಕ್ಕಿಂತ ಒಂದೆರಡು ಮೀನುಗಳನ್ನ ಅದ್ರಲ್ಲಿ ಹಾಕಿಡೋಣ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಒಂದು ಎರಡು ಫಿಶ್ನ ತೊಗೊಂಡೆ. ಇದು ನೋಡ್ಬೋದು, ಆಲ್ರೆಡಿ ನಮ್ಮ ಮನೇಲಿ ಫಿಶ್ ಟ್ಯಾಂಕ್ ಇದೆ, ಅಕ್ವೇರಿಯಮ್ ಇದೆ. ಆದ್ರೂ ಕೂಡ ಇದು ಎರಡು ಬೌಲಲ್ಲಿ ಹಾಕಿಡೋಕ್ಕೆ ಅಂತಲೇ ಅವ್ರ ಹತ್ರ ಕೇಳಿ ತೊಗೊಂಡೆ. ಯಾವುದೇ ರೀತಿ ಆಕ್ಸಿಜನ್ ಎಲ್ಲ ಹಾಕಲ್ಲ, ಸುಮ್ಮನೆ ಹಾಕಿರ್ತೀನಿ ನೀರಲ್ಲಿ. ಆ ಥರ ಫಿಶ್ ಕೊಡಿ ಅಂಥೇಳಿ ಇಸ್ಕೊಂಡು ತೊಗೊಂಡು ಬಂದು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ವು ಅವು. ಸೊ ಅವಕ್ಕೂ ಕೂಡ ಹೆಸರು ಇಡಬೇಕು, ನೋಡಬೇಕು ಯಾವಾಗ ನಾಮಕರಣ ಮಾಡೋದಾಗುತ್ತೆ ಅಂತ. ಹಾಗೆಯೇ ಬರಬೇಕಾದ್ರೆ ನಾನು ಶುಂಠಿ ಸ್ಟೋರ್ಸ್ಗೆ ಹೋಗಿ ಬಂದೆ. ಸೊ ಅಲ್ಲೂ ಕೂಡ ಸ್ವಲ್ಪ ಐಟಮ್ಸ್ನ ಪರ್ಚೇಸ್ ಮಾಡಿದೆ. ನನಗೆ ಈ ಆರತಿ ಬಟ್ಲು ಅಂತ ಮಾಡ್ತೀವಲ್ವ, ಸೊ ಆರತಿ ಪ್ಲೇಟ್ ಅಂತ ಹೇಳಿ ಮಾಡ್ತಾರಲ್ವ, ಈ ಹಬ್ಬದ ಟೈಮಿಗೆಲ್ಲ ತುಂಬಾ ಬಳಕೆ ಆಗುವಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು. ಈ ದೇವರಿಗೆ ಪೂಜೆ ಮಾಡ್ಬೇಕಾದ್ರೆ, ಆರತಿ ಮಾಡಬೇಕಾದ್ರೆಲ್ಲ ಬಳಸ್ತೀವಿ. ಅದನ್ನು ಡೆಕೋರೇಟ್ ಮಾಡೋದು ಅಂದರೆ ತುಂಬಾ ಇಷ್ಟ ನನಗೆ. ಪ್ರತಿ ವರ್ಷವೂ ಕೂಡ ಮಾಡ್ತೀನಿ. ಈ ವರ್ಷವೂ ನಾನು ಹೇಳ್ದಂಗೆ ಶುಂಠಿ ಸ್ಟೋರ್ಸಲ್ಲಿ ಸುಮಾರು ಐಟಮ್ಸ್ನ ತೊಗೊಂಡೆ. ಈ ಥರ ಪೇಪರ್ಸ್ನ ನೋಡಿ, ಇದು 70 ರುಪೀಸು ಒಂದು ಪೀಸು, ತುಂಬ ಚೆನ್ನಾಗಿತ್ತು ಮತ್ತು ತುಂಬ ದಪ್ಪ ಕ್ವಾಲಿಟಿ ಇತ್ತು ಅಂತಲೇ ಹೇಳ್ಬೋದು. ತೆಳ್ಳಗಿರಲಿಲ್ಲ, ಗಮ್ಮೆಲ್ಲ ಹಾಕಿದ್ರು ಒಳ್ಳೆ ಇದಾಗ್ತಾಯಿತ್ತು ಆ ಥರ. ಮತ್ತು ಈ ಥರ ಕುಂದನ್, ಈ ಥರ ಗ್ರೀನ್ ಮತ್ತು ಸ್ವಲ್ಪ ಬೇಬಿ ಪಿಂಕ್, ಲೈಟ್ ಪಿಂಕ್ ಇರೋಂಥ ಕುಂದನ್ಸ್ನ ತೊಗೊಂಡೆ, ಗಮ್ಗಳನ್ನ ತೊಗೊಂಡೆ. ಆಮೇಲೆ ಈ ಥರ ಸ್ಟಿಕ್ಕರ್ಸ್ ಇತ್ತು. ಇದು ಸ್ಟಿಕ್ಕರು ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ತೊಗೊಂಡು ಬಂದೆ, ಚೆನ್ನಾಗಿತ್ತು ಅಂತ ಕಾಣಿಸ್ತು, ಹಾಗಾಗಿ ತೊಗೊಂಡೆ. ಇದು ಕೂಡ ತುಂಬಾ ಚೆನ್ನಾಗಿತ್ತು. ನನಗಂತೂ ಇವೆಲ್ಲ ಹಿತ್ತರ್ದಂದ್ರೆ ನಾನು ಬಿಡೋದೇ ಇಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಶುಂಠಿ ಸ್ಟೋರ್ಸ್ಗೆ ಅಂತೂ ನಿಜ ಅಲ್ಲಿ ಹೋದರೆ ಹೊರಗಡೆ ಬರೋಕ್ಕೆ ಇಷ್ಟ ಆಗಲ್ಲ, ಅಷ್ಟು ವೆರೈಟೀಸ್ ಇದೆ ಅಲ್ಲಿ. ಒಂದಾಗಿದ ತಕ್ಷಣ ಒಂದು ತೊಗೊಳ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಈ ಥರದ್ದೆಲ್ಲ ತೊಗೊಂಡೆ ನಾನು. ಆಮೇಲೆ ಇನ್ನೊಂದು ಏನಂದರೆ, ತುಂಬ ಜನರಿಗೆ ಗೊತ್ತಿರುತ್ತೆ, ನಾನು ಫಸ್ಟ್ ಟೈಮ್ ಅದನ್ನು ಯೂಸ್ ಮಾಡಿದ್ದು. ಗ್ಲೂಗನ್ ಅಂತಲ್ಲಿ ಹೇಳ್ತಾರಲ್ಲ, ಆ ಒಂದು ಗನ್ನ ತೊಗೊಂಡಿದ್ದೀನಿ. ನೋಡಬೇಕು ಅದು ಹೆಂಗೆ ಯೂಸ್ ಆಗ್ತದೆ ಏನು ಅಂತ ಹೇಳೋದು. ನನಗೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ, ನಾನು ಇನ್ನೂ ಯೂಸ್ ಮಾಡಲಿಲ್ಲ. ಸೊ ಅದನ್ನು ಕೂಡ ತೊಗೊಂಡಿದ್ದೀನಿ ನೋಡಿ. ಅದೇ ಗ್ಲೂಗನ್ನಿಗೆ ಹಾಕುವಂತಹ ಒಂದಿಷ್ಟು ಕ್ಯೂಬ್ಸ್ ಇದು, 10 ರೂಪಾಯಿಗೆ ಒಂದು ಅಂತ ಹೇಳಿ ಒಂದು 5 ಕ್ಯೂಬ್ಸ್ ತಂದಿದ್ದೀನಿ ನಾನು. ನೋಡಬೇಕು ಹೆಂಗೆ ಯೂಸ್ ಆಗುತ್ತೆ ಏನು ಅನ್ನೋದನ್ನು ನೋಡೋಣ. ನೆಕ್ಸ್ಟು ಮುಂದಿನ ಲಾಗಲ್ಲಿ ಹಾಕ್ತೀನಿ ಹೇಗೆಲ್ಲ ತಯಾರಿ ಮಾಡಿದೆ ಏನು ಅನ್ನೋದನ್ನು. ಸೊ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟೇ ಇವತ್ತಿನ vlog. Thank you so much. Bye bye. ಮತ್ತೆ ಸಿಗ್ತೀನಿ. Love you.